ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪರಮ ಪೂಜ್ಯ ಪ್ರಾತಸ್ಮರಣೀಯ ವಿಶ್ವಗುರು ಬಸವೇಶ್ವರರ ಪವಿತ್ರ ಅಡಿದಾವರ ಅನಂತ ಕೋಟಿ ಶರಣಾರ್ಥಿಗಳನ್ನು ಸಮರ್ಪಣ ಮಾಡಿ, ಸದ್ಗುರುವಿನ ಪಾವನ ಚರಣಾರವಿಂದ ಹೃತ್ಪದ್ಮದಲ್ಲಿ ಸ್ಥಾಪಿಸಿಕೊಂಡು ಈ ಒಂದು ಜಂಗಲಮಯ ಪ್ರದೇಶವನ್ನು ಮಂಗಲಮಯವನ್ನಾಗಿ ಆಗಿಸಿರುವ ಈ ಮಹಾಮನೆಯ ಸಂಸ್ಥಾಪಕರು ಅನಂತ ಕರುಣಾಮೂರ್ತಿಗಳು ಆಗಿರುವಂಥ ಪೂಜ್ಯ ಅಪ್ಪಾಜಿಯವರ ಪಾವನ ಚರಣಾರು ಅನಂತ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಒಂದು ಸತ್ಸಂಗ ಸಮ್ಮೇಳನದ ಭಾಗಿಗಳಾಗಿರೋ ತಮ್ಮೆಲ್ಲರೂ ಕೂಡ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಇವತ್ತಿನ ಶುಭ ಸಂಜೆಯ ಪ್ರವಚನದ ಚಿಂತನೆ ಸಲುವಾಗಿ ವಿಶ್ವಗುರು ಬಸವೇಶ್ವರರ ಒಂದು ವಚನದಲ್ಲಿ ಹೇಳ್ಕೊಂಡ್ಬರ್ತಾರೆ. ದಯವಿಲ್ಲದ ಧರ್ಮ ಅಧಾವುದಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ ಅಂತ ತಿಳ್ಕೊಂಡು. ಅಂದ್ರೆ ದಯವಿಲ್ಲದ ಧರ್ಮನೇ ಇಲ್ಲ ಅಂತ ಅರ್ಥ. ಧರ್ಮ ಅಂತಂದ್ರೆ ಧ್ರುವ ಎಂಬ ಧಾತುವಿನಿಂದ ಬಂದಿರತಕ್ಕಂಥ ಇದೊಂದು ಧರ್ಮ ಅಂತಕ್ಕಂಥದ್ದು. ಧರ್ಮ ಅನ್ನುವಂಥದ್ದು ಎಲ್ಲ ಪಶು ಪಕ್ಷಿ ಪ್ರಾಣಿಗಳಲ್ಲಿ ಕೂಡ ಧರ್ಮ ಅನ್ನುವಂಥದ್ದು ಅದ. ಈ ಮನುಷ್ಯನಲ್ಲಿಯೂ ಕೂಡ ಬರ್ಬೇಕಾಗ್ಯದ ಅಂತ ಒಂದು ಧರ್ಮ ಅನ್ನುವಂಥದ್ದು ಇದ್ದಾಗನೇ ಅವನಿಗೆ ಈ ಜಗತ್ತಿನಲ್ಲಿನೂ ಸುಖವಾಗಿರ್ತಾನೆ, ಮುಂದೆ ಒಂದು ಸದ್ಗತಿ ಅನ್ನುವಂಥದ್ದು ಆಗ್ತದ. ಅದನ್ನೇ ಶಾಸ್ತ್ರದಲ್ಲಿ ಕೂಡ ಹೇಳ್ಕೊಂಬಂದ್ರು, ಧರ್ಮಾತ್ ಸುಖಂ ಭವತಿ ಅಂತ. ಈಗ ನಾವೆಲ್ಲರೂ ಸುಖವಾಗಿದ್ದೇವೆ ಅಂತ ಹಿಂದಿನ ಜನ್ಮದಲ್ಲಿ ಏನಾದ್ರೂ ಒಂದು ಧರ್ಮ ಕಾರ್ಯ ಮಾಡಿದೇವೆ ಅಂತ ಅರ್ಥ.
ಹೇಳ್ಕೊಂಡ್ ಬರ್ತಾರ ಅವರು, ಹಿಂದಿನ ಜನ್ಮದ ಪುಣ್ಯವನ್ನು ಹಿಂದುಂಡೂಡಬೇಕು, ಇಂದಿನ ಜನ್ಮದ ಪುಣ್ಯವನ್ನು ಮುಂದುಂಡೂಡಬೇಕು ಆತ್ಮ ಅಂತ ತಿಳ್ಕೊಂಡು. ಅಂದ್ರೆ ಹಿಂದಿನ ಜನ್ಮದಲ್ಲಿ ಧರ್ಮ ಕಾರ್ಯಗಳನ್ನ ಮಾಡಿದ್ದರಿಂದ ಈ ಜನ್ಮದಲ್ಲಿ ಬಹಳ ಸುಖವಾಗಿದೆ ನಾವು. ಈಗೂ ಸಹಿತ ನಾವು ಎಲ್ಲ ಅದನ್ನ ಏನ್ ಉಳಿಸ್ಕೊಂಡು ಹೋಗ್ಬೇಕಾಗಿದೆ ಧರ್ಮ ಅಂತಕ್ಕಂಥದ್ದನ್ನ. ಅದನ್ನ ಉಳಿಸಿಕೊಂಡು ಹೋದಿವಿ ಅಂತ ಕೇಳಿದ್ರ ಆ ಒಂದು ಧರ್ಮ ಮುಂದಿನ ಜನ್ಮದಲ್ಲಿ ಕೂಡ ನಮಗ ಸುಖವನ್ನ ಉಂಟು ಮಾಡ್ತದ ಅಂತ ಅರ್ಥ. ಅದಕ್ಕ ಹೇಳ್ಕೊಂಡ್ ಬರ್ತಾರೋ, ಈ ನಶ್ವರವಾಗಿರ್ತಕ್ಕಂಥ ನರದೇಹದಲ್ಲಿ ಬಂದು ಶಾಶ್ವತವಾಗಿರ್ತಕ್ಕಂಥ ಧರ್ಮವನ್ನ ಸ್ಥಾಪನೆ ಮಾಡಿಕೊಂಡು ಮುಂದಿನ ಜನ್ಮದಲ್ಲಿ ಕೂಡ ನಾವು ಶಾಶ್ವತ ಸುಖವನ್ನು ಪಡಿಬೇಕು ಆಗಿತ್ತು ಅಂದ್ರೆ ಈಗ ನಾವು ಅದನ್ನ ಧರ್ಮನ ಆಚರಣೆ ಮಾಡಬೇಕು. ಅಂದ್ರ ಧರ್ಮ ದಯ ಇಲ್ಲದ ಧರ್ಮನೇ ಯಾವುದೂ ಇಲ್ಲ ಅನ್ನುವಂಥ ಮಾತನ್ನ ಇಲ್ಲಿ ವಿಶ್ವಗುರು ಬಸವೇಶ್ವರರು ಹೇಳ್ಕೊಂಡಿದ್ದಾರೆ. ಅದಕ್ಕ ನಶ್ವರವಾಗಿರ್ತಕ್ಕಂಥ ಜನ್ಮ ಇದು, ಅಸ್ಥಿರವಾಗಿರ್ತಕ್ಕಂಥದ್ದು. ಅದಕ್ಕ ಹೇಳ್ಕೊಂಬಂದ್ರು ಒಂದು ಸುಭಾಷಿತಕಾರರು, ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನ ಯೌವನಂ ಅಸ್ಥಿರಂ ಪುತ್ರಧಾರಾಧ್ಯಂ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ ಅಂತ ಹೇಳ್ಕೊಂಬಂದ್ರು. ಇಲ್ಲಿ ಏನ್ ಹೇಳ್ತಾರ ಅವ್ರ ಅಂತ ಕೇಳಿದ್ರ ಸುಭಾಷಿತಕಾರರು, ಅಸ್ಥಿರಂ ಜೀವಿತಂ ಲೋಕೆ, ಈ ಲೋಕದಲ್ಲಿ ಶಾಶ್ವತವಾಗಿರ್ತಕ್ಕಂಥವ್ರು ಶಾಶ್ವತವಾಗಿ ಇರಾಕ್ ಯಾರು ಬಂದಿಲ್ಲ ಅಂತ ಹೇಳ್ತಾರ ಅವ್ರು. ಅಂದ್ರ ನೀರ ಮೇಲಿನ ಗುರುಳಿ ನಿಜವಿಲ್ಲೋ ಹರಿ ಅಂತ ತಿಳ್ಕೊ ದಾಸರು ಕೂಡ ಹೇಳ್ಕೊಂಡ್ ಬಂದಿದ್ದಾರೆ. ಅಂದ್ರೆ ಇದೆಲ್ಲ ನಶ್ವರವಾಗಿರ್ತಕ್ಕಂಥದ್ದು, ಶಾಶ್ವತವಾಗಿರ್ತಕ್ಕಂಥದ್ದಲ್ಲ, ಅಸ್ಥಿರವಾಗಿರ್ತಕ್ಕಂಥದ್ದು ಅಂತ ಶ್ರೀಮದ್ ಭಗವದ್ಗೀತೆಯಲ್ಲಿ ಕೂಡ ಭಗವಂತನು ಕೂಡ ಹೇಳ್ಕೊಂಬಂದಾನ. ಏನಂತ ಹೇಳ್ಕೊಂಬಂದಾರ ಅಂತ ಕೇಳಿದ್ರ, ಈ ಜಗತ್ತಿನಲ್ಲಿ ಇದ್ದವರೆಲ್ಲರೂ ದುಃಖಿಗಳೇ ಅಂತ, ಆಮೇಲೆ ಅಶಾಶ್ವತ ಅಂತ ತಿಳ್ಕೊಂಡು ಏನ್ ಹೇಳ್ಕೊಂಬಂದಾರ ಅಂತ ಕೇಳಿದ್ರ, ದುಃಖಾಲಯಂ ಅಶಾಶ್ವತಂ ಅಂತ ತಿಳ್ಕೊಂಡು ಹೇಳ್ಕೊಂಬಂದಾರ. ಅಂದ್ರೆ ಈ ಜಗತ್ತಿನಲ್ಲಿ ಬಂದವರೆಲ್ಲ ದುಃಖಿಗಳೇನ ಅಂತ ಅರ್ಥ. ಎಲ್ಲಾರು ಸುಖಿಗಳಂತ ಅನ್ನಕ ಯಾರಿಗೂ ಹೇಳಕ್ ಬರಂಗಿಲ್ಲ. ಜಗಮದ್ದ ಸುಖಿ ಅಸಾವೆ ಕೋನಿ ಅಂತ ತುಕಾರಾಮ ಮಹಾರಾಜರು ಕೂಡ ಹೇಳ್ಕೊಂಬಂದಾರ. ಅಂದ್ರೆ ಈ ಜಗತ್ತಿನಲ್ಲಿ ಬಂದೆ ನಾವೆಲ್ಲಾರು ಅಂದಾಗ ದುಃಖಿಗಳಾಗಾಕ ಬೇಕು. ಸದಾ ಸುಖಿಗಳಾಗಿರಾಕ್ ಬರಂಗಿಲ್ಲ, ಸದಾ ಕಾಲ ದುಃಖಗಳಾಗಿ ಇರಾಕ್ ಬರಂಗಿಲ್ಲ. ನಾವೆಲ್ಲ ಹೆಂಗ ಅಂತ ಕೇಳಿದ್ರ ಅರ್ಧ ಸುಖ ಅರ್ಧ ದುಃಖ. ಯಾಕಾಗ್ತದ ಅಂತ ಕೇಳಿದ್ರ, ಈ ಒಂದು ಜೀವ ಭಾವ, ಜೀವ ಹುಟ್ಟುವಂತ ಸಂದರ್ಭದಲ್ಲಿ ಹೆಂಗ ಎಣ್ಣೆ ಬತ್ತೆಗಳು ಕೂಡಿ ಸೊಡರಾಯಿತ್ತು ಅಂತ, ಪಾಪ ಪುಣ್ಯವು ಕೂಡಿ ಈ ಒಡಲಾಯಿತ್ತು ಅಂತ ತಿಳ್ಕೊಂಡು ಬಸವಣ್ಣವ್ರು ಕೂಡ ಹೇಳ್ಕೊಂಬಂದಾರ. ಅಂದಾಗ ಸುಖ ದುಃಖಿ ಮಿಶ್ರವಾಗಿರ್ತಕ್ಕಂಥ ಈ ಜೀವನದಲ್ಲಿ ನಮಗ ಶಾಶ್ವತ ಸುಖ ಸಿಗಂಗಿಲ್ಲ. ಶಾಶ್ವತವಾಗಿರ್ತಕ್ಕಂಥ ಸುಖ ಬರ್ಬೇಕಾದ್ರೆ ಧರ್ಮದ ಪದ ಹಿಡಿಬೇಕಾಗ್ತದ ಹೇಳ್ಕೊಂಡ್ ಬರ್ತಾರೋ. ಆಮೇಲೆ ಅಸ್ಥಿರಂ ಧನ ಯೌವನಂ, ಅಸ್ಥಿರವಾಗಿರ್ತಕ್ಕಂಥ ಜನ್ಮನೂ ಅಸ್ಥಿರ ಐತಿ, ಇದು ಯಾವಾಗ ಹೋಗತ್ತಂತ ಹೇಳಕ್ ಬರಂಗಿಲ್ಲ. ಆಮೇಲೆ ಮುಂದೆ ಏನ್ ಹೇಳ್ತಾರಂತ ಕೇಳಿದ್ರ, ಈ ಒಂದು ನಾವು ಗಳಿಸಿರ್ತಕ್ಕಂಥ ಧನ ಸಂಪತ್ತು, ಈ ಸಂಪತ್ತು ಒಂದಿಲ್ಲ ಒಂದ್ ಸಮಯದ ನಮ್ಮನ್ ಬಿಟ್ಟು ಅದರ ಹೋಗ್ತೈತಿ, ಅದನ್ನ ಬಿಟ್ಟ ನಾವರ ಹೋಗ್ತೀವಿ. ಅದು ಸಹಿತವಾಗಿ ಶಾಶ್ವತ ಅತ್ತೇನೋ ಅಂತ ಕೇಳಿದ್ರ ಅದು ಸಹಿತವಾಗಿ ಶಾಶ್ವತವಾಗಿ ಇರಂಗಿಲ್ಲ. ಕೆಲವಕ್ಕ ನೋಡಿ ಕೇಳ್ತಿರ್ತೇವೆ ನಾವು, ಏನಂತ, ಸಾಕಷ್ಟು ಶ್ರೀಮಂತರಿದ್ರು ಹಿಂದ ಅವರು ಅಂತಿರ್ತೇವೆ ನೋಡ್ರಿ. ಸಾಕಷ್ಟು ಶ್ರೀಮಂತರಿದ್ರಿ, ಕೋಟ್ಯಾಧಿಪತಿಗಳಿದ್ರು, ಅವ್ರು ಇವತ್ತಿನ ದಿವ್ಸ ಭಿಕ್ಷಾಪತಿ ಆಗ್ಯಾರ ನೋಡ್ರಿ, ಬೀದಿಗೆ ಬಂದಾರ ನೋಡ ಅಂತಿರ್ತೇವಿಲ್ಲ. ನಾವ ಕಣ್ಣಾರ ಎಷ್ಟು ನೋಡ್ತೇವಿ. ಅಲ್ಲಿ ಜತ್ ತಾಲೂಕದಾಗ ಒಂದ್ ಜತ್ತಿಗೆ ಹೋಗಿದ್ದೀವಿ, ಸಾಕಷ್ಟು ಶ್ರೀಮಂತರವರು, ನೂರಾರು ಎಕರೆ ಜಮೀನಿಗಾರ ಕೋಟ್ಯಾಧಿಪತಿ ಇದ್ರು ಕೂಡ ಈ ಸದ್ಯದಲ್ಲಿ ಅವ್ರಿಗೆ ಏನೂ ಇಲ್ಲ, ಮತ್ತೊಬ್ಬರಿಗೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಪರಿಸ್ಥಿತಿ. ಅಂದ್ರ ಶಾಶ್ವತ ಇಲ್ಲ ಅಂದ್ರ ಬಗ್ಗೆ ಹೇಳ್ತೀನಿ ನಾನು ನಿಮ್ಗೆ. ಅದು ಸಹಿತ ಶಾಶ್ವತ ಇಲ್ಲ. ಆಮೇಲೆ ಯೌವನ ಬಂತ ಬಂದ್ರ ಮುಪ್ಪಾವಸ್ಥೆ ಬಂತ, ಏನ್ರಿ ಮನ್ಯಾರ ಚಲೋ ಇದ್ ಹಿಂಗ್ಯಾಕ ಏನ್ ಮಾಡುದು ಹಿಂಗಾಗೈತ್ ನೋಡಂತಾರ. ಅದು ಸಹಿತವಾಗಿ ಶಾಶ್ವತವಾಗಿರ್ತಕ್ಕಂತ ಇದು ದೇಹ ಕೂಡ ಶಾಶ್ವತ ಇರಂಗಿಲ್ಲ, ನಶ್ವರವಾಗಿರ್ತಕ್ಕಂಥದ್ದು. ಆಮೇಲೆ ಇನ್ನೊಂದ್ ಹೇಳ್ತಾರ ಅವರು, ಪುತ್ರ ದಾರಾದ್ಯಂ ಅಂದ್ರೇನು, ಸತಿ ಪುತ್ರಾದಿಗಳು. ನನಗ್ ಬಹಳ ಪ್ರೀತಿಯಿಂದ ಸಾಕಿರ್ತಕ್ಕಂತ ಮಕ್ಳದಾವ್ರಿ, ಬಹಳ ಪ್ರೀತಿಯಿಂದ ನೋಡ್ತಕ್ಕಂತ ಹೆಂಡತಿ ಅದಾವ ಅಂದ್ರು ಕೂಡ ಅವರು ಸಹಿತವಾಗಿ ನಿಮಗ್ ಏನಾರ ಒಂದ್ ರೋಗ ಬಂತಂದ್ರ ಈ ಮಹಾಮನಿಗೆ ಬರ್ಬೇಕು ಹೊರತಾಗಿ, ಹೌದಿಲ್ರಿ? ಎಲ್ಲ ನೀವೆಲ್ಲ ಯಾಕೆ ಬಂದಿರಿ ಮತ್ತೆ ಇಲ್ಲಿ? ಈಗ ಒಂದ್ ಏನಾರ ಒಂದ್ ಸಮಸ್ಯೆ ಇಟ್ಕೊಂಡು ಬಂದಿರ ಆರೋಗ್ಯದ ಕಾಯಿಲೆಗಳನ್ನ, ಹಾಗೆ ಏನಾದ್ರು ಬಂತು ಅಂದ್ರೆ ಏನ ತಗೋತೀರ ಅಂತ ಹೇಳಿ ಸಿದ್ಧ ಇರಂಗಿಲ್ಲ, ಹೆಂಡತಿ ಇರಂಗಿಲ್ಲ, ಮಕ್ಳು ಇರಂಗಿಲ್ಲ. ಆದಷ್ಟು ಮಟ್ಟಿಗೆ ಏನ್ ಮಾಡ್ತಾರ ಅಂತ ಕೇಳಿದ್ರೆ ಮನ್ಯಾಗ ಏನ್ರ ತೊಂದ್ರೆ ಆಕೈತಿಪ್ಪ, ಬಹಳ ನೀವು ತ್ರಾಸ್ ಕೊಡಾಕತ್ತೀರ ಅಂತ ಕೇಳಿ ಯಾವ್ದಾರ ವೃದ್ಧಾಶ್ರಮ ಮಾಡ್ಕೊಂಡು ಅಂತ ಕಾಲ ಬಂದದ ಈಗಿನ ಕಾಲದಲ್ಲಿ ಬಂದತಿಲ್ರಿ. ಮತ್ತಿ ನಿಮ್ಮಲ್ಲಿ ಬರಾಕಿಲ್ಲ ಅದಿತ್ತು, ಬಹುಶಃ ನಿಮ್ಮ ಊರ ಬಹಳ ಸಂಸ್ಕಾರ ಅಂತ ಇರ್ಬೇಕು. ಕೆಲವು ಕಡೆ ನೋಡ್ತಿರ್ತೇವ್ ನಾವು, ಏನಂತಿರ್ತಾರ ಅಂತ ಏನ್ ಮಾಡಿದ್ರಿ, ನಮ್ ತಂದೆ ತಾಯಿ ಮನ್ಯಾಗ ಬಹಳ ಹೊಲಸ್ ಮಾಡಾಕತ್ತಾರ, ಅವ್ರ ಏನ್ ಮಾಡಕ್ ಮಾಡಿದೆ, ವೃದ್ಧಾಶ್ರಮ ಸೇರಿಸ್ಬೇಕು ಮಾಡಿದೆ ಅಂತಾರ. ಯಾಕಂದ್ರ ಮಕ್ಕಳ ಮನುಷ್ಯನೊಳಗ, ಹೆಂಡತಿ ಮನುಷ್ಯನೊಳಗ ಅದೇ ಪ್ರೀತಿ ಅದೇ ಭಾವ ಇರಂಗಿಲ್ಲ ಅಂತ ಹೇಳ್ತೀನಿ ನಾನು. ಯಾವಾಗ ಇರಂಗಿಲ್ಲ? ನಿಮ್ಗೆ ಏನಾರ ಒಂದ್ ಕಾಯಿಲೆ ಬಂತಂದ್ರ, ನಿಮ್ಮಲ್ಲಿ ಇರ್ತಕ್ಕಂಥ ಸಿರಿ ಸಂಪತ್ತು ಹೋಯ್ತು ಅಂತಂದ್ರ, ನಿಮ್ ಕೈ ಬಿಟ್ಟು ಹೋಯ್ತು ಅಂದ್ರ, ಯಾವಾಗ ಹೆಂಡತಿ ನೀವ್ ಹೆಂಡತಿ ಕೈಯೊಳಗ ಬಹಳಷ್ಟು ಬಂಗಾರ ರೊಕ್ಕ ದುಡ್ಡ ಎಲ್ಲಾ ಕೊಡಾಕತ್ತೀರ ಅಂತ ಕೇಳಿದ್ರ ನಿಮ್ಮಂತವ್ರು ಸುಖಿಗಳೇ. ಏನ್ ನೀವ್ ಬರೋಕ್ಕಿಂತ ಪೂರ್ವದಲ್ಲಿ ಎಲ್ಲ ರೆಡಿ, ಒಂದ್ ವೇಳೆ ತರದ್ ಬಂದ್ ಮಾಡಿರಿ ಅಂತ ಕೇಳಿದ್ರ ಮಾತಾಡ್ಸಕತ್ತಿ ಮಕ್ಕ ಆ ಕಡೆ ತಿರ್ಕೊಂಡ್ ಹೋಗ್ಕೊಳಕಿ ಹೆಂಡತಿದ್ದಕ್ಕೆ. ಅಂದ್ರ ಇವೆಲ್ಲ ನಿಜ ಜೀವನದಲ್ಲಿ ಸದ್ಯದಲ್ಲಿ ಆಗ್ತಕ್ಕಂತ ಎಷ್ಟೋ ಘಟನೆಗಳನ್ನ ಹೇಳ್ಬೋದು. ಅದಕ್ಕಾಗಿ ಸುಮ್ ಸಮಯ ಸ್ವಲ್ಪ ಅಂತ ತಿಳ್ಕೊಂಡು ಈಗ ಸ್ವಲ್ಪ ಹೇಳ್ತೀನಿ. ಅಂದ್ರ ಯಾವ್ದು ಕಸು ಕೂಡ ಇಲ್ಲಿ ಏನಂತ ಕೇಳಿದ್ರ ಶಾಶ್ವತ ಆಗಿರ್ತಕ್ಕಂಥದ್ದು ಯಾವುದು ಇಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗೈತಿ. ನಾವೇನ್ ತಿಳ್ಕೊಂಡಿದೀವಿ, ಹುಟ್ಟಿದ ಹಿಡ್ಕೊಂಡು ಸಾಯೋ ತನಕ ನಾವು ಶಾಶ್ವತವಾಗಿ ಭದ್ರವಾಗಿ ನಾವ್ ಇಲ್ಲಿರೋರು ಅಂತಕ್ಕಂಥ ಭಾವ ಇಟ್ಕೊಂಡೆ ನಾವೇನ್ ಮಾಡ್ತೀವಿ, ಕೊಲೆ ಸುಲಿಗೆ ಮಾಡಿ ಗಳಿಸಿ ಗಳಿಸಿ ಇಟ್ಟಿ ನೀ ಏನ್ ಮಾಡಿದಿ, ಎಲ್ಲ ಬಿಟ್ಟು ಹೊಂಟಿ, ಹೌದಿಲ್ಲ? ಅದಕ್ಕ ಉನ್ನದ ಒಡವೆ ಗಳಿಸಿ, ಸರ್ವಜ್ಞಕಾರ ಹೇಳ್ಕೊಂಡ್ ಬರ್ತಾರ, ಉನ್ನದ ಒಡವೆ ಗಳಿಸಿ ಮಣ್ಣಲ್ಲಿ ತಾಯಿರಿಸಿ ಚೆನ್ನಾಗಿ ನೆಲವ ಸಾರಿಸಿದವನ ಬಾಯಲ್ಲಿ ಮಣ್ಣು ಕಾಣಯ್ಯ ಸರ್ವಜ್ಞ ಅಂತಂದ್ರು ಸರ್ವಜ್ಞಕಾರರು. ಬಾ ಚಂದ ಹೇಳಿದ್ರು ಅವ್ರು. ಯಾಕ ನೀ ಏನ್ ಮಾಡಿದಂತ ಕೇಳಿದ್ರ, ಹೆಚ್ಚು ಗಳಿಸಿಟ್ಟಿ ಸಾಯುತಕ ನುಚ್ಚನ ಉಂಡಿಪ್ಪ ನೀನು, ನಿನಗತ್ರ ಗಳಿಸು ಹುಚ್ಚನೆ ಬಿಡ್ಲಿಲ್ಲ. ಆದ್ರೂ ಸಹಿತ ಕೊನೆಗೆ ಏನ್ ಮಾಡಿದೆ ಅಂತ ಕೇಳಿದ್ರ, ಇಟ್ಟು ಗಳಿಸಿ ಇಟ್ಟು ಗಳಿಸಿ ಇಟ್ಟು ಎಲ್ಲಿ ಹೊಂಟಿಪ್ಪ ಅಂತ ಕೇಳಿದ್ರ, ಮೊದಲಿನ ಕಾಲದ ಸರ್ವಜ್ಞಕಾರ ಬರೆದಿರ್ತಕ್ಕಂಥ ವಚನ ಇದು. ಏನಂತಾರ ಅವರು? ಮತ್ತೊಬ್ರಿಗೂ ದಾನ ಧರ್ಮ ಮಾಡಿಲ್ಲ, ಮಠ ಮಂದಿರಕ್ಕೂ ಕೊಡ್ಲಿಲ್ಲ, ಬಡವರಿಗೂ ಕೊಡ್ಲಿಲ್ಲ, ಯಾವ್ದು ಔಷಧ ಉಪಚಾರಕ ವೃದ್ಧರಿಗೂ ಕೊಡ್ಲಿಲ್ಲ, ಎಲ್ಲಾ ಮಾಡ್ಲಾರ್ದ ಗಳಿಸಿ ಗಳಿಸಿ ಎಲ್ಲಿಟ್ಟಪ್ಪ ಅಂತ ಕೇಳಿದ್ರ ಅವಾಗ ಬ್ಯಾಂಕ್ ಅದು ಇರ್ಲಿಲ್ಲ, ಈಗೇನ ಟ್ರೆಜರಿ ಇರ್ಲಿಲ್ಲ. ಅವಾಗೆಲ್ಲ ಎಲ್ಲಿ ಇರ್ತಿದ್ರಿ? ಭೂಮಿಯಾಗ ಹುಗಿತಿದ್ರು, ಗಡಿಗ್ಯಾಗೋ ಅಥವಾ ಪೆಟ್ಟಿಗ್ಯಾಗೋ ಯಾರ ಚರಿಗ್ಯಾಗೋ ಹಾಕಿ ಭೂಮಿಯಾಗ ಹುಗಿತಿದ್ರು, ಸತ್ ಹೋಗ್ಬಿಡ್ತಿದ್ರು. ಹೌದಿಲ್ಲ? ಚಲೋ ಹೊತ್ತಂಗ ಸಾರಿಸಿ ಬಿಡ್ತಿದ್ರು ಆ ಮನಿನ, ಸಾರಿಸಿ ದೇವ್ರ ಜಗಲಿ ಬಿಡಕೋ ಎಲ್ಲಾರ ಎಲ್ಲಾರ ತಮ್ಗ್ ಗೊತ್ತಿದ್ದಲ್ಲಿ ಇಡ್ತಿದ್ರು. ಯಾರು ಹೇಳ್ತಾರ ಕೆಲ ಅವ್ರ ಸತ್ ಹೋಗ್ಬಿಡ್ತಿರೋ. ಅಲ್ಲೇ ಈಗೆಲ್ಲ ನಿಧಿ ಐತಿ ಐತಿ ಅಂತಿರ್ತಾರಲ್ಲ ಅವ ಹಿಂದಿನ ಕಾಲದಾಗ ಹೋಗಿ ಇಟ್ಟಿದ್ದು ಅವು. ಅದು ನಸೀಬಿದ್ರೆ ಸಿಗ್ತಾವ. ಕೊನೆಗೆ ಅದ್ರ ಒಂದ್ ವೇಳೆ ನಾವ್ ಇಟ್ಟಿದ್ನಿ ಇಟ್ಟಿದ್ನಿ ಅದ್ ಹಾವಾಗಿ ಬಂದ್ ಕೂತ್ ಬಿಡ್ತಾನೆ, ಯಾರು ತಗೊಳಕ ಬರಂಗಿಲ್ಲ. ಸರ್ಪ ಒಂದಾಗಿ ಕೂತ್ ಬಿಟ್ಟಿರ್ತಾರ, ತಗೊಳಕ ಬಸ್ ಅಂತ ಮತ್ತೆ ಹೆಂಗ್ ತಗೊಳುದು? ಜೀವ ಭೀತಿ ಒಂದ್ ಇರ್ತೈತಲ್ಲ. ನಾವ್ ಒಂದ್ ಕಡೆ ಹೋಗಿದ್ವಿ, ಒಂದ್ ಪ್ರವಚನಕ್ಕೆ ಒಂದ್ ಊರ್ ಹಳ್ಳಿ ಹೋಗಿದ್ವಿ, ಒಂದ್ ಹಂಡೆ ಬಂಗಾರ ಇತ್ತು, ಏನ್ ಮಾಡೋದು ಅಮ್ಮಾರ, ಒಂದ್ ಹಂಡೆ ಬಂಗಾರ ಇತ್ರ ನಮ್ ಹಿತ್ತಲ್ದಾಗ ಅಂದ್ರ ಅವ್ರ ನನಗ ಬಾ ಚಲೋ ಆತ್ಬಿಟ್ಟು ನೀವ ಶ್ರೀಮಂತರ ಅಂದ್ ನಾ ಅನ್ನೆ. ಹಂಗ ಅನ್ಕೂಲ ಏನ್ ಮಾಡೋದು, ಐತ್ ಕರೆ ಐತಿ, ಹಾವ್ ಐತ್ರಿ ಅದ್ರ ಮ್ಯಾಲ, ಎಂತ ಹಾವ್ ಐತಿ ಅಂತ ಕೇಳಿ, ದೊಡ್ಡ ಹಾವ್ ಐತ್ರಿ ಅಂತಂದ್ರ ಅವ್ರ. ನೋಡು ನಡ್ರಿ ಅಂತನ್ಯ, ಇಲ್ಲಿ ಇರೋದಿಲ್ರಿ ಮರದ ಅಂತಂದ್ರ, ಮತ್ತೆ ಎಲ್ಲಿ ಇರ್ತೈತಿ ಅಂತ ಕೇಳಿದ್ವಿ ನಾವ್. ಅದ ಅಡಿ ಕುಂತಿರ್ತೈತಿ ಅಂತ. ಇವ್ರಿಗೆ ಸಲಿಕಿ ಗುದ್ಲಿ ತಗೊಂಡ್ ಹೋಗಿ ಯಾಕ ಅದಕ್ಕ ಬಸ್ ಅಂತ ಬರ್ತೈತ್ರಿ ಅಮ್ಮಾರ, ಎಲ್ಲಿ ಕುಂತಿರ್ತೈತಿ ಅಟ್ಟು ತಗಾದ ಸುತ್ತು ಕಡೆ ನೋಡ್ಕೊಂತೀರಿ ನೋಡೋಣ ಹಂಗಾರ ಅಂತ ಅಂದ್ರಿ ನಾನು. ಏನ್ ಮಾಡುದು ಬಿಡ್ರಿ, ಜೀವದ ಭೀತಿ ಎಲ್ಲಾ ಮತ್ ಕಡಿತಂದ್ರ ಏನ್ ಮಾಡೋದು ಅಂತ ತಿಳ್ಕೊಂಡ್ ನಾವ್ ತಗೋಲಿಲ್ರಿ ಅಂತ ಹೇಳಿ ಅಂದ್ರ ಅವ್ರ ಹಿತ್ತಲ್ದಾಗ ಇತ್ತದ. ಆ ಬರೇ ಒಂದ್ ಗೇನ್ ಹೈಟು ಸಾಕ್ ಹಂಡೆ ಹತ್ತಿತ್ಕರ ಏನ್ ಮಾಡೋದು ಅಂದ್ರ ತಾತ್ಪರ್ಯ ಹೇಳುದಂತ ಕೇಳಿದ್ರ, ಅವ್ರೆಲ್ಲಾ ಗಳಿಸ್ತಾರ, ಗಳಿಸಿ ಎಲ್ಲಿರ್ತಾರ, ಮಣ್ಣಾಗ ಇಡ್ತಾರ, ಮತ್ತವ್ರು ಮಣ್ಣಾಗ ಬಾಯಾಗ ಮಣ್ಣ್ ಹಾಕಿ ಹೋಗ್ಬಿಡ್ತಾರ ಅವ್ರು. ತಾವ್ ಯಾರಿಗಾರ ಕೊಟ್ಟ ತಮ್ಮ ಬಾಯಾಗ ಮನಿ ಬರ್ತೈತ ಅದ್. ತಾವ್ ಕೊಟ್ರ ಅಂತ ಕೇಳಿದ್ರ ಅದಕ್ಕ ಇಕ್ಕಿದ ಅದನ್ನ ನಕ್ಕು ಸ್ವರ್ಗಕ್ಕೆ ಹೋದ, ಇಕ್ಕದನ್ನು ಹೋದ ನರಕಕ್ಕೆ. ಲೋಕದಲ್ಲಿ ಇಕ್ಕಲೇಬೇಕು ಸರ್ವಜ್ಞ. ಸರ್ವಜ್ಞಕಾರ ಸುಮ್ಮನೆ ಹೇಳಿಲ್ಲ ಅವ್ರೆಲ್ಲಾ ಮಾತುಗಳನ್ನ, ಬಾ ಚಂದ ಮಾತು ಹೇಳಿದ್ರು ಅವ್ರು. ಏನಂತಾರ ಅವ್ರು? ಲೋಕದಲ್ಲಿ ಬಂದ ಮೇಲೆ ಇಕ್ಕಲೇಬೇಕು, ಕೊಡಲಾಕಬೇಕಂತ. ಇಕ್ಕಿದವನ ಏನು ನಕ್ಕು ಸ್ವರ್ಗಕ್ಕೆ ಹೋದ. ಯಾಕ? ಅವನ ಆತ್ಮ ಸಂತುಷ್ಟ ಇರ್ತೈತಿ, ಆತ್ಮ ಸಂತೋಷ ಇರ್ತೈತಿ. ಆ ಕೊಟ್ಟಂತ ಕೇಳಿದ್ರ ಅವನಿಗೆ ಏನಾಗ್ತೈತಿ, ನನ್ನ ಮುಂದಿನ ಜನ್ಮದ ಯಾವ ಎಂತಾರು ಕೊಡ್ತಾರಪ್ಪ ಅಂತ ಕೇಳಿ ಅದನ್ನ ಹೇಳ್ತೇನೆ ನಿಮಗ. ಇಂಥ ಸತ್ಸಂಗದಲ್ಲಿ ಭಾಗಿಗಳಾಗಿರ್ಬೇಕು, ಇಂಥ ಸದ್ಗುರುವಿನ ಸಂಘದಲ್ಲಿ ಇದ್ದಿರ್ಬೇಕು, ಅಂತ ಜ್ಞಾನ ಪಡ್ಕೊಂಡಿರ್ಬೇಕು. ಅಂತವ್ರ ಏನ್ ಮಾಡ್ತಾರ ಅಂತ ಕೇಳಿದ್ರ ಕೊಡ್ತಾರ ಅವ್ರು. ಯಾರ ಒಂದ್ ಕಷ್ಟದಾಗಿದ್ರ, ದುಃಖದಾಗಿದ್ರ, ರೋಗಿಗಳಾಗಿದ್ರ, ಬಟ್ಟೆ ಇಲ್ದಿದ್ರ ಅವ್ರಿಗೆ ಏನ್ ಮಾಡ್ತಾರೆ, ದಾನ ಕೈಲಾದ ಮಟ್ಟಿಗೆ ಅಟ್ಟು ಕೊಟ್ಟ ದರಿದ್ರ ಅಂದಿಲ್ಲ, ಹೌದಿಲ್ರಿ? ಯಾವ ಶಾಸ್ತ್ರದಾಗನು ಎಲ್ಲಾ ಕೊಟ್ಟ ದರಿದ್ರ ಕುಂದ್ರದ್ದ ಯಾವ ಶಾಸ್ತ್ರ ಅಂದಿಲ್ಲ. ಸೊಡರೆ ಇದು ಸೊಡರೆಣ್ಣೆ ಅಂದ್ರ ಆ ಸೊಡರೆಣ್ಣೆ ತೀಡಿದರೆ ಕೊಡರೆತ್ತಿ ಸುರುವರಿ ಅಂತ.
ಕೊಡಬೇಡ, ಕೊಡದಿರಬೇಡ, ಧರ್ಮವನ್ನು ಬಿಡಬೇಡ ಅಂತ ತಿಳ್ಕೊಂಡು ಸರ್ವಜ್ಞಕಾರ ಬಹಳ ಚಂದ ಹೇಳಿದಾರ. ಅಂದ್ರೆ ನಮ್ಮ ಮನ್ಯಾಗ ಬ್ಯಾರಲ್ ಗಂಟ್ಲೆ ಐತಿ, ಡಬ್ಬಿ ಗಂಟ್ಲೆ ಐತಿ ಅಂತ ತಿಳ್ಕೊಂಡು ದೀಪಕ್ಕ ಅದನ್ನ ತಗೊಂಡ್ ಸುರುತ್ತೀರ ನೀವು ಅಂತ ಕೇಳ್ತಾರ ಅವ್ರು. ಅದನ್ನ ಸುರಾಕ್ ಬರಂಗಿಲ್ಲ. ಹೆಂಗ್ ಒಂದ್ ವಾಟೆದಾಗೋ ಒಂದ್ ಇದ್ರಾಗೋ ತಗೊಂಡ್ ಹೆಂಗ್ ಸ್ವಲ್ಪ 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 ಹಾಕಿದ್ರೆ ಹೆಂಗ್ ಪ್ರಜ್ವಲವಾಗಿ ನಮ್ ಬೆಳಕ್ ಕೊಡ್ತೈತೋ, ಹಾಗೆ ನಮ್ಮ ಜೀವನದಲ್ಲಿ ಕೂಡ ಎಲ್ಲವನ್ನು ಕೊಟ್ಟು ದಟ್ಟ ದರಿದ್ರ ಆಗಾಕ್ ಹೋಗ್ಬಾರ್ದು ನೀವು. ಸ್ವಲ್ಪ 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 ನಿಮ್ ಧರ್ಮ ಸಂಗ್ರಹ ಮಾಡ್ರಿ ಅಂತಾರ ಅವ್ರು. ಧರ್ಮ ಸಂಗ್ರಹ ಮಾಡೋ ಸಲಾಗ ನಾವ್ ಬಂದೇವಿ. ಧರ್ಮ ಸಂಗ್ರಹ ಮಾಡ್ಲಾರ್ದ ಹೋದಿವಿ ಅಂತ ಕೇಳಿದ್ರ, ಅಧರ್ಮವನ್ನ ನಾ ಕಟ್ಟಿಕೊಂಡು ಹೋದಿವಿ ಅಂತ ಕೇಳಿದ್ರ, ಆ ಅಧರ್ಮದ ಫಲ ಏನಂತ ಕೇಳಿದ್ರ ದುಃಖನ ಅದ. ಆ ದುಃಖನೇ ಅಧರ್ಮಕ್ಕೆ ಏನ್ ಬರ್ತೈತಿ? ಪುಣ್ಯ ಬರಂಗಿಲ್ಲ, ಪಾಪ ಬರ್ತದ. ಪಾಪದ ಫಲ ದುಃಖ ಬರ್ತದ. ಅದಕ್ಕೆ ಧರ್ಮದ ಫಲ ಏನಂತ ಕೇಳಿದ್ರೆ ಪುಣ್ಯ ಬರ್ತದ, ಪುಣ್ಯದ ಫಲ ಸುಖ ಅದ. ನಮ್ ಸುಖ ಬೇಕು ದುಃಖ ಬೇಕು? ನಮ್ಗೆಲ್ಲ ಸುಖ ಬೇಕು. ಸುಖ ಬೇಕಂತ ಮುಂಜಾನೆ ಸಂಜೆ ನಾವ್ ಏನ್ ಮಾಡ್ತೇವಿ? ಕೆಲಸ ಮಾಡೇ ಮಾಡ್ತೇವಿ. ಹುಟ್ಟಿದ ಹಿಡ್ಕೊಂಡು ಸಾಯೋ ತನಕ ದುಡ್ದ ದುಡಿತೇವಿ. ಯಾವ್ದಕ್ಕೋಸ್ಕರ? ಒಂದು ಕ್ಷಣಿಕ ಸುಖ ಸಲುವಾಗಿ. ಆ ಸುಖ ಸ್ಥಿರವಾಗಿರ್ತೈತೆ ನಮ್ಮಂತೇಕ? ಇರ್ತೈತೇನ್ರಿ? ಇರಂಗಿಲ್ಲ. ಅದು ಸುಖದ ಭಾಸ, ಅದು ಸುಖದ ಆಭಾಸ ಅಂತ ಕರ್ಕೊಂಡ್ ಬರ್ತಾರ ಶಾಸ್ತ್ರದಲ್ಲಿ. ಆಭಾಸ ಮಾತ್ರ ಅದು, ನಿಜವಾಗಿರೋ ಸುಖ ನಾವ್ ಕಂಡೇ ಇಲ್ಲ, ಯಾರು ಕಂಡೇ ಇಲ್ಲ. ಮಹಾತ್ಮರಟ ಕಾಣ್ತಾರ ಅದನ್ನ. ನಿಜವಾಗಿರ್ತಕ್ಕಂಥ ಸುಖ ಸಿಗ್ಬೇಕಾದ್ರ ಮಹಾತ್ಮರು ಮಾತ್ರ ಅದನ್ನ ಕಂಡು ಹಿಡಿದಿರ್ತಾರ ಹೊರತಾಗಿ ಎಲ್ಲಾರ್ಗು ನಿಧಿ ಗೊತ್ತಾಗಂಗಿಲ್ಲ. ಸುಖದ ನಿಧಿ ಅದನ್ನ ಬಲ್ಲವರೇನೆ ಬಲ್ಲವರು ಅಂತ ಬೆಲ್ಲದ ಸವೇನಂದ ಹಾಗೆ ಇಲ್ಲಿ ನಾವು ನಿಜವಾಗಿರ್ತಕ್ಕಂಥ ಧರ್ಮ ತತ್ವಿಕವನ್ನ ತತ್ವವನ್ನ ತಿಳ್ಕೊಂಡಾಗ ಧರ್ಮದ ದಾರಿಗೆ ಬರ್ತೇವಿ. ಆ ಧರ್ಮದ ಫಲ ನಾವು ಸುಖ ಆಗ್ತದ. ಅದಕ್ಕಾಗಿ ಏನ್ ಹೇಳ್ತಾರ ಅವ್ರು ಸುಭಾಷಿತಕಾರ ಅಂತ ಕೇಳಿದ್ರ, ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನ ಯೌವನಂ ಅಸ್ಥಿರಂ ಪುತ್ರಧಾರಾದ್ಯಂ ಧರ್ಮ ಕೀರ್ತಿ ದ್ವಯಂ ಸ್ಥಿರಂ. ಕೊನೆ ಲಾಸ್ಟಿಗೆ ಏನ್ ಹೇಳಿದ್ರು ಅವ್ರ ಅಂತ ಕೇಳಿದ್ರ, ಈ ಜಗತ್ತಿನಲ್ಲಿ ಅಸ್ಥಿರವಾಗಿರ್ತಕ್ಕಂಥದ್ದು ಎರಡು ಅದಾವಂತ್ರಿ, ಸ್ಥಿರವಾಗಿರ್ತಕ್ಕಂಥ ಎರಡು ಅದಾವಂತ್ರಿ. ಸ್ಥಿರವಾಗಿರ್ತಕ್ಕಂಥವು ಎರಡು ಯಾವ್ರಿ ಅಂತ ಕೇಳಿದ್ರ ಧರ್ಮ ಮತ್ತು ಕೀರ್ತಿ. ಇನ್ನು ಧರ್ಮವನ್ನ ಸಂಪಾದನೆ ಮಾಡಿದ ಕೀರ್ತಿವಂತರಾಗ್ತೇವ, ಅಧರ್ಮವನ್ನ ಸಂಪಾದನೆ ಮಾಡಿ ಕೀರ್ತಿವಂತರಾಗ್ತೇವೆ? ಧರ್ಮ ಸಂಪಾದನೆ ಮಾಡಿದ್ರು ಕೀರ್ತಿವಂತರಾಗ್ತೇವಿ, ಅಧರ್ಮ ಸಂಪಾದನೆ ಮಾಡಿದ್ರು ಕೀರ್ತಿವಂತರಾಗ್ತೇವೆ, ಇಲ್ಲ ಅನ್ನಂಗಿಲ್ಲ. ಅದಕ್ಕೇನಂತ ಧರ್ಮ ನೋಡ್ರಿ, ಇಲ್ಲಿ ಧರ್ಮರಾಜನು ಕೀರ್ತಿವಂತ ಆಗಿದಾನೆ ಕೇಳ್ತೀರಿ. ಜಗತ್ತಿನ ಧರ್ಮವಂತ ಧರ್ಮರಾಜ ಅಂತೇಳಿ ನಾವು ಹೆಸರು ಇಡ್ತೀವಿ. ಅರ್ಜುನ, ನಕುಲ, ಸಹದೇವ, ಭೀಮ ಅಂತ ಇರ್ತೀವಿ ಇಲ್ಲ. ಆಮೇಲೆ ಕೌರವರಲ್ಲಿನೂ ಅವರು ಕೀರ್ತಿವಂತರಾಗಿದ್ದಾರೆ ಇಲ್ಲ ಅಂತ ಹೆಂಗಂತೀರಿ ನೀವು? ಆಗಿದಾರಿಲ್ಲ ಅವರು. ಮತ್ತ ಅವರ ದುಷ್ಟ ಬುದ್ಧಿಯಿಂದ ಅವರು ಕೀರ್ತಿವಂತರಾದ್ರ, ಇವ್ರ ಧರ್ಮ ಬುದ್ಧಿಯಿಂದ ಇವ್ರು ಕೀರ್ತಿವಂತರಾಗಿದಾರ. ಇವ್ರು ಸಂಪಾದನೆ ಮಾಡಿದ್ದು ಧರ್ಮದಿಂದ, ಅವ್ರ ಸಂಪಾದನೆ ಅಧರ್ಮದಿಂದ. ಆದ್ರೆ ಅವ್ರಿಗೆ ದುಃಖವನ್ನು ಕೊಟ್ಟಿತು, ಹೌದಿಲ್ರಿ? ಸುಖ ಕೊಡ್ತೇನೆ ಅವ್ರಿಗೆ, ಇವ್ರಿಗೆ ಸುಖ ಕೊಟ್ಟಿತು. ಇವರು ಶ್ರೀಕೃಷ್ಣ ಪರಮಾತ್ಮನ ಸಂಘವನ್ನ ಮಾಡಿ ಧರ್ಮವಂತರ ಸಂಘ ಮಾಡಿದ್ರು, ಇವರು ಕೀರ್ತಿವಂತರು ಆದ್ರು, ಇವ್ರ ಹೆಸರು ಸಹಿತ ಲೋಕದಲ್ಲಿ ಇಡ್ತಾರ. ಇವ್ರ ಧರ್ಮ ಸಂಪಾದನೆ ಆಯ್ತು, ಇವರು ಜಗತ್ತಲ್ಲಿ ಉತ್ತಮ ವ್ಯಕ್ತಿಗಳಂತ ಅನಿಸ್ಕೋತಾರ. ಆಮೇಲೆ ಕೌರವರು 101 ಮಂದಿ ಇದ್ರು ಕೂಡ ಅವ್ರ ಅಧರ್ಮವನ್ನೇ ಮಾಡ್ಕೊತ ಹೋದ್ರು. ದ್ರೌಪದಿಯನ್ನ ಸಭೆಯಲ್ಲಿ ಸೀರೆಯನ್ನು ಸೆಳೆದ್ರು, ಅರಗಿನ ಮನೆಯಲ್ಲಿಟ್ಟವ್ರನ್ನ ಸುಡ್ಲಿಕ್ಕೆ ಆರಂಭ ಮಾಡಿದ್ರು. ಬಹಳ ರಾಮಾಯಣ ಬೇಡ, ಅದನ್ನೆಲ್ಲ ಮಹಾಭಾರತ ಹೇಳುದು ಬಹಳ ದೊಡ್ಡ ದೊಡ್ಡ ಕಥೆಗಳದಾವ, ಇರ್ಲಿ ಅವು. ಅದಕ್ಕಿಷ್ಟೆಲ್ಲ ಹೇಳತ್ ನಮ್ಗೆ ಏನ್ ತಗೋಬೇಕಾಯ್ತದ್ರಲ್ಲಿ ಸಾರಾಂಶ ಅಂತ ಕೇಳಿದ್ರ ಧರ್ಮ ಅಧರ್ಮ. ಅಧರ್ಮದಿಂದನೂ ನಮಗ ಕೀರ್ತಿ ಅವ್ರ ಆದ್ರೂ ಕೂಡ ಕೆಟ್ಟವರು ಅಂತ ತಿಳ್ಕೊಂಡು ಬಿರುದವನ್ನ ಪಡ್ಕೊಂಡು ಕೀರ್ತಿವಂತರಾಗಿದ್ದಾರೆ. ಅದು ಶ್ರೇಷ್ಠವಾಗಿರ್ತಕ್ಕಂಥದ್ದಲ್ಲ. ಇವ್ರು ಏನ್ ಮಾಡಿದ್ರು, ಧರ್ಮವನ್ನ ಸಂಪಾದನೆ ಮಾಡಿಕೊಂಡು ಕೀರ್ತಿವಂತರಾಗಿದ್ದಾರೋ. ಇವ್ರ ಹೆಸರು ಲೋಕದಲ್ಲಿ ಏನ್ರಿ ಅಜರಾಮರವಾಗಿ ಉಳಿದವು. ಅದಕ್ಕಾಗಿ ಇಲ್ಲಿ ನಾವು ಮಾಡ್ತಕ್ಕಂಥದ್ದು ಏನಂತ ಕೇಳಿದ್ರ, ಜಗತ್ತಿನಲ್ಲಿ ಧರ್ಮ ಕೀರ್ತಿ, ಧರ್ಮ ಸಂಪಾದನೆ ಮಾಡಿದ್ರೆ ಕೀರ್ತಿವಂತರಾಗ್ತಾರ, ಹೆಸರು ಉಳಿತೈತಿ. ಮತ್ ಧರ್ಮನ ನಾವು ಸಂಪಾದನೆ ಮಾಡ್ಲಿಲ್ಲ ಅಂದ್ರೆ ಕೀರ್ತಿಯನ್ನ ನಾವು ಕೈ ಬಿಟ್ಟಿವ್, ಧರ್ಮನ ನಾವು ಕೈ ಬಿಟ್ಟಿವಿ ಅಂತ ಕೇಳಿದ್ರ ಅವ್ ಎಂದೂ ಜಗತ್ತಿನಲ್ಲಿ ಪ್ರಖ್ಯಾತ ಆಗಂಗಿಲ್ಲ, ಅವನ ಕೀರ್ತಿನ ಉಳಿಯಂಗಿಲ್ಲ, ಅವನ ಹೆಸರಾಂತ ಆಗಂಗಿಲ್ಲ ಜಗತ್ತಿನಲ್ಲಿ. ಜಗತ್ತಿನ ಉಳಿಸ್ತಕ್ಕಂಥವು ಎರಡೇ ಎರಡು ಅದಾವು. ಅವು ಯಾವ ಅಂತ ಕೇಳಿದ್ರೆ ಎಲ್ಲವನ್ನು ಬಿಟ್ಟು ಹೋದದ ನಾವು, ಯಾವುದು ನಮ್ ಜೊತೆ ಬರಂಗಿಲ್ಲ. ಈ ದೇಹ ಸಹಿತವಾಗಿ, ಈ ಸ್ಥೂಲ ದೇಹ ಪಂಚಮಹಾಭೂತದ ಆಗಿರ್ತಕ್ಕಂಥ ಈ ದೇಹ ಕೂಡ ಸಹಿತವಾಗಿ ಆ ಪಂಚಮಹಾಭೂತಗಳಿಗೆ ಕೊಟ್ಟ ಹೋಗ್ಬೇಕು ಹೊರತ ಇದನ್ನು ಸಹಿತ ತಗೊಂಡು ಹೋಗಾಕ್ ಬರಂಗಿಲ್ಲ. ಅಂದ್ರ ಇದರಿಂದ ಸಂಪಾದನೆ ಮಾಡ್ತಕ್ಕಂಥ ಯಾವ್ದು ಅಂತ ಕೇಳಿ ಮಹತ್ವದ ಕಾರ್ಯ ಅಂತ ಕೇಳಿದ್ರೆ ಧರ್ಮವನ್ನೇ ನಾವು ಸಂಪಾದನೆ ಮಾಡ್ಬೇಕು, ಧರ್ಮವನ್ನೇ ಸಂಗ್ರಹ ಮಾಡ್ಬೇಕು ಅಂತ ತಿಳ್ಕೊಂಡ ವೇದ ಮಾತೆ ಕೂಡ ಹೇಳ್ಕೊಂಡ್ ಬರ್ತಾವ. ಅಂದಾಗ ಧರ್ಮ ಸಂಪಾದನೆ ಮಾಡ್ಬೇಕಾಗ್ತದ. ಒಂದ್ ಮಾತು ಹೇಳ್ತೇನೆ, ಹಂಗ ಟೈಮ್ ಆಯ್ತೇನ್ರಿ ಮತ್ತ? ಹಾ, ಆಯ್ತು. ಅದಕ್ಕಾಗಿ ಯಾವಾಗ್ಲೂ ಇಂಥ ಒಂದು ಧರ್ಮ ಕಾರ್ಯವನ್ನ ಮಾಡೋದ್ರಿಂದ ಅವ್ರ ಕೀರ್ತಿ ಅಂದ್ರೆ ಎಷ್ಟೋ ಶರಣರ ಕಥೆಗಳು ಬರ್ತಾವ, ಎಷ್ಟೋ ಇದರಲ್ಲಿ ಮಹಾತ್ಮರ ಚರಿತಾಮೃತದಲ್ಲಿ ಕೂಡ ಬರ್ತಾವ. ಅಂತ ಧರ್ಮ ಕಾರ್ಯವನ್ನು ಮಾಡಿ ದಾನ ಧರ್ಮಾದಿಗಳು ಮಾಡಿ ಅವರೆಲ್ಲ ಏನಾದ್ರು ಒಂದ್ ಕೀರ್ತಿವಂತರ ಜಗತ್ತಿನಲ್ಲಿ ಅಜರಾಮರವಾಗಿ ಅವ್ರ ಕೀರ್ತಿಯನ್ನ ಇಟ್ಟು ಹೋಗಿದಾರ ಭೂಮಿ ಮೇಲೆ. ಅವರು ಹೋಗ್ತಕ್ಕಂಥ ದಾರಿಯಲ್ಲಿ, ಅವ್ರು ಹೋಗ್ತಕ್ಕಂಥ ಹೆಜ್ಜೆಯಲ್ಲಿ ಎಲ್ಲರೂ ಕೂಡ ಏನ್ ಮಾಡ್ಬೇಕು ಅಂತ ಕೇಳಿದ್ರೆ ಧರ್ಮ ಸಂಪಾದನೆ ಅನ್ನುವಂಥದ್ದನ್ನ ಮಾಡಿ ಇಹಲೋಕದಲ್ಲಿಯೂ ಅದಕ್ಕೆ ಹೇಳ್ಕೊಂಬಂದ್ರು ಅವರು, ಇಹ ಪರದೊಳು ಹಿತವಾವುದು ಧರ್ಮರತಿ ಅಂತ ಹೇಳ್ಕೊಂಡು ನಿಜಗುಣ ಶಿವಳು ಕೂಡ ಹೇಳ್ಕೊಂಬಂದ್ರು. ಇಹದಲ್ಲಿಯೂ ಕೂಡ ಸುಖವಾಗಿರ್ಬೇಕು, ಮುಂದೆ ನಾವ ಈ ದೇಹ ಬಿಟ್ಟ ನಂತರ ಪರಲೋಕದಲ್ಲಿ ಹೋದಾಗ ಸಹಿತವಾಗಿ ನಮ್ಮ ಮೋಕ್ಷ ಶಾಂತಿ ನಮಗ್ ಸಿಗಬೇಕಾಗಿತ್ತು ಅಂತ ಕೇಳಿದ್ರೆ ಈ ದೇಹದಲ್ಲಿ ಇರುವಾಗನ ನಾವ ಒಂದು ಧರ್ಮರತಿ ಅಂದ್ರೆ ಧರ್ಮದಲ್ಲಿ ರಥವುಳ್ಳವನಾಗು ಅಥವಾ ಧರ್ಮವನ್ನ ಪ್ರೀತಿಸು, ಧರ್ಮದ ಪದರವನ್ನೇ ಹಿಡಿ ಅಂತ ತಿಳ್ಕೊಂಡು ಇಲ್ಲಿ ನಿಜ ಶಿವೆಗಳು ಕೂಡ ಹೇಳ್ಕೊಂಬಂದಾರ. ಧರ್ಮಕ್ಕ ಸಾವಿರಾರು ದಾರಿ, ಒಂದ ಎರಡ ಅವೆಲ್ಲ ಹೇಳಕ್ ಸಮಯ ಇಲ್ಲ. ಅದಕ್ಕಾಗಿ ಅಂತ ಧರ್ಮ ಸಂಪಾದನೆ ಅಂತಕ್ಕಂಥದನ್ನ ನಾವು ಸಹಿತ ನಮ್ಮ ಜೀವನದಲ್ಲಿ ಅದಕ್ಕಂತಾನೆ ಬಸವಣ್ಣವರು ದಯವಿಲ್ಲದ ಧರ್ಮ ಅದಾವದಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ ಅಂತ ತಿಳ್ಕೊಂಡು, ಸಕಲ ಪ್ರಾಣಿ ಅಂತ ತಿಳ್ಕೊಂಡು ಪಶು ಪಕ್ಷಿ ಎಷ್ಟು ಪ್ರೀತಿಯಿಂದ ಎಷ್ಟು ಧರ್ಮ ಕಾರ್ಯ ಮಾಡ್ತಿರ್ತಾವ, ಹೇ ಮನುಷ್ಯನೇ ನೀನು ಧರ್ಮವನ್ನ ಮಾಡು ಅಂತ ತಿಳ್ಕೊಂಡು ಇಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಅಂತ ಧರ್ಮವನ್ನು ಪರಿಪಾಲನೆ ಮಾಡಿ ಇಹದಲ್ಲಿಯೂ ಸುಖವಾಗಿ ಮತ್ತೆ ಪರಲೋಕದಲ್ಲಿ ಕೂಡ ನಮಗ ಸದ್ಗತಿ ಅಂತಕ್ಕಂಥ ಹೊಂದುವಂತ ಬುದ್ಧಿಯನ್ನ ಆ ಜಗದ್ಗುರು ಬಸವೇಶ್ವರ ನಮ್ಮ ನಿಮ್ಮೆಲ್ಲ ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥಿಸಿ ಕೆಲವು ಮಾತು ಗುರುಚರಣದಲ್ಲಿ ಅರ್ಪಿಸ್ಯಾರ. ಓಂ ತತ್ಸತ್.